ಕೆಲವರು ಲೆಗಿಂಗ್ಸ್ಗೂ ಯೂಸ್ ಮಾಡ್ತಾರೆ, ಅದ್ ನೋಡಿಲ್ವಾ ನೀನು? ದಪ್ಪ ಇರೋರು ಲೆಗ್ಗಿಂಗ್ಸ್ ಹಾಕೊಳಕು.
ಅಲ್ಲ ಕಣ, ಈಗ ಓದ್ತದ ಅದು?
ಇದು ಹಾಕಿದ್ರೆ ಹೋಗುತ್ತೆ.
ಈಗ ಓದದ ಹೆಂಗೆ ಮಾಯ ಆದದ?
ಈಸಿಯಾಗಿ.
ಸ್ಲೈಡ್ ಆಗುತ್ತೆ.
ಅದು AC ಗಾಳಿಗೆ ಅದು ಊದ್ಕತೆ ಇರೋದು.
ಹಾ, ಇಲ್ಲಿ ನೋಡಿದ್ದೆಲ್ಲ.
ಮುಂಚೆನ ಇಲ್ಲಿ ನಿಂತಿರೋದ್ಕಲ್ಲ.
ಹಾ, ಏನ್ ಈಗ ಒಂದ್ ತಿಂಗಳಿಂದ ನಿಂತಿಲ್ಲ, ಮುಂಚೆ.
ಅಂದ್ರೆ ಈಗ ನಾವ್ ಅಷ್ಟ್ ನಿಂತ್ರು ನಮ್ಗಷ್ಟ್ ಎಫೆಕ್ಟ್ ಆಗಲ್ಲ, ಅವ್ರ ಬಾಡಿ ವೇಟ್
ಅವ್ರಿಗೆ
ಹಾ, ವೆಯ್ಟ್ ಜಾಸ್ತಿ ಇದೆ.
ಇರೋದ್ರಿಂದ.
ಅಲ್ಲ, ಅಲ್ಲಿ ವೆಯ್ಟ್ ಜಾಸ್ತಿ ಇದ್ರೆ ಕಾಲಲ್ಲಿ ಯಾಕೆ ಹಂಗ್
ಅದೇ ಬ್ಲಾಕ್ ಆಗುತ್ತೆ ಬ್ಲಡ್ ವೆಲ್.
ನಿಂತು ನಿಂತು ಬಾಡಿ ವೇಟ್ ಎಲ್ಲ.
ಅವಾಗ ಆಗಲ್ಲ.
125 ಇದ್ದೆ.
ನಾವು ಏನನ್ನ ತೋಳಿದ್ರೆ ಅಷ್ಟ್ ಸಣ್ಣ ಆಗ್ಬಿಟ್ಟವೆ.
ಬಟ್ ನಮ್ಗೂ ಕೂರಕ್ ಆಗಲ್ಲ ಅಲ್ವಾ ಒಂದ್ ಅರ್ಧ ಗಂಟೆ ಸ್ಟ್ರೈಟ್ ಆಗಿ?
ಈ ಟಿ ಶರ್ಟ್ಸ್ ಎಲ್ಲ
ಯಾಕೆ?
ಅವ್ನು ಎಲ್ಲಿಂದ ಎಲ್ಲಿ ಕನೆಕ್ಷನ್ ಮಾಡ್ದೆ?
ಎಷ್ಟು ಟೈಟ್ ಆಗುತ್ತೆ.
ಅವ್ನು ಗೊತ್ತಾಗ್ಲಿಲ್ಲ.
ಏನೇನ?
ಅವ್ರದ್ದು ನಿಂತು ನಿಂತು ಇವಾಗ ನೀ ಕೂತಿರ್ತೀಯ ಅಲ್ವಾ, ಒಂದ್ ಅರ್ಧ ಗಂಟೆ ಕೂರಕ್ ಆಗಲ್ಲ, ಹಿಂಗ್ ಕೊಟ್ಟೋಗ್ಬಿಡುತ್ತೆ ಬಾಡಿ.
ಏನ್ ಗೊತ್ತನಾ, ಬ್ಲಡ್ ಕೆಳಗಡೆ ಹೋಗಿ ಮತ್ತೆ ವಾಪಸ್ ಫ್ಲೋ ಬರ್ಬೇಕು.
ಆಗ.
ನಮ್ದೇನಾಗತ್ತೆ, ಹೋಗಿ ಅಲ್ಲೇ ನಿಂತ್ಕೊಂತ ಇರುತ್ತೆ, ವಾಪಸ್ ಬರುತ್ತೆ.
ಏ, ಉಲ್ಟಾ ಮನಿಕತ್ತದ.
ಮಾಡ್ತೀವಿ ರಾತ್ರಿ ಹೊತ್ತು ಕಾಲೆತ್ತಿ ಮಲಗ್ಬೇಕು.
ರಾತ್ರಿ ಹೊತ್ತು ಅದೇ ಮಾಡ್ಬೇಕು ಗಿಲ್ಲಿ, ಅದು ಹೋಗಕ್ಕೆ.
ಹೌದಾ? ಎಷ್ಟೊತ್ತು?
ಅದೇ ಬೇಡ, ಒಂದು ಪಿಲ್ಲೋ ಹಿಡ್ಕೋಬೇಕು ನೀ ಕೆಳಗೆ ಇದು.
ಅಲ್ಲ ಕಾರಣ, ಜಿಮ್ ಮಾಡ್ರೆ ಹೆಲ್ತಿಯಾಗಿರ್ತಾರೆ ಅಂತ ಹೇಳ್ತಾರೆ. ಜಿಮ್ ಮಾಡಿನೂ ನಿನ್ಗೆ.
ಮತ್ತೆ ಅದೇ ಅಲ್ಲಿಗೆ ಹೋದ.
ಹ.
ಜಿಮ್ ಮಾಡಿರೋದಕ್ಕೆ ಏನು ಸಿವಿಯರ್ ಆಗಿಲ್ಲ.
ಸುಮ್ನೆ
ನಾನ್ ಬೆಳಗ್ಗೆ 5 ಗಂಟೆಗೆ ನಿಂತ್ಕೊಂಡ್ರೆ ರಾತ್ರಿ ತನಕ ನಿಂತಿರ್ತೀನಲ್ಲ ಜಿಮ್ ಅಲ್ಲಿ.
ಯೂಶಲಿ ಆಂಕರಿಂಗ್ ಮಾಡ್ತಾರಲ್ಲ.
ಬಿಡ್ತೀನಿ. ಒಟ್ಟು ಬ್ಲಡ್ ಎಲ್ಲ ಫ್ಲೋ ಆಗ್ಲಿ ಫುಲ್ಲು, ಮ್ಯಾಲಿಂದ ಕೆಳಗ್, ಕೆಳಗಿಂದ ಮ್ಯಾಗ್.
ಎಲ್ಲ ಇವಾಗ ಗೊತ್ತಾಗಲ್ಲ ಬಿಡು, ಇದೆಲ್ಲ ಸ್ಟಾರ್ಟ್ ಆಗದೆ ಆಫ್ಟರ್ 40.
ಆಫ್ಟರ್ 40ಯಾ? ನಿನ್ಗೂ 40 ವರ್ಷದ ಮೇಲೆ ಸ್ಟಾರ್ಟ್ ಆಯ್ತಾ?
ಈಗೇನು ಹಾ, ಸ್ಟಾರ್ಟ್ ಆಗಿದ್ದೆಲ್ಲ ಅವಾಗ.
ಜಾನುಗೂ 40 ಆಗಿದ್ದಾನ?
39, 39.
ಹ್ಮ್.
ಏನ್ ಗೊತ್ತಾ, ಬಾಡಿ ಡ್ರಾಸ್ಟಿಕ್ ಚೇಂಜ್ ಆಗೋದೇ ನಾನು ನೋಡಿದೀನಿ 40 ಆದ್ಮೇಲೆ.
ಇನ್ನೇನ್ ಅವ್ರಿಗೂ.
ತುಂಬಾ ಚೇಂಜಸ್ ಆಗುತ್ತೆ, ಏನಾನ ಆಗ್ಬಿಡುತ್ತೆ.
ಬಟ್ ಅವ್ರೇನ್ ಮೇಂಟೈನ್ ಮಾಡಿರೋದು ಜೀನ್ಸಾ? ಜಾನ್ವಿ ಅವ್ರದ್ದು ಜೀನ್ಸ್ ತಾನೆ?
ಏನು? ಏನ್ ಜಿಮ್?
ಅವ್ರದ್ದು ಹೆರಿಡಿಟಿ ತಾನೆ?
ಹಾ, ಫುಡ್ ಗಿಡ್ಡು ಎಲ್ಲ ಮೇಂಟೈನ್ ಮಾಡಿ.
ಏನ್ ಹೆರಿಡಿಟಿ ಇಲ್ಲ, ಏನೇ ಮೇಂಟೈನ್ ಮಾಡಿದ್ರು ಏಜು ಅಷ್ಟು ನಿನ್ಗೆ.
ಏಜ್ ಏಜ್ ಯಾರು ಅದನ್ನು ತಪ್ಪಿಸ್ಕೊಳಕ್ ಆಗಲ್ಲ.
ಸಣ್ಣ ಹೆರಿಡಿಟಿ.
Nobody can beat it. ಎಷ್ಟು ಜನ ಏನೇನೋ ಮಾಡ್ತಾ ಇದಾರೆ, ಯಾರು ಏನು ಮಾಡಲ್ಲ. ಪ್ಲಾಸ್ಮಾ ಥೆರಪಿ ಬಂದಿದೆ, ಅದು ಇಡೀ ಬ್ಲಡ್, ಬಾಡಿ ಬ್ಲಡ್ ನ ತೆಗೆದ್ಬಿಟ್ಟು ಹೊಸ ಬ್ಲಡ್ ಹಾಕ್ತಾರೆ.
ಇವ್ರು ಮಾಡ್ಸಿದಾರಲ್ಲ.
ಅದರಿಂದ 10 ವರ್ಷ.
ಈಗ ನಿನ್ ಪ್ರಕಾರ
52, 50.
51, 52.
ಹ್ಮ್.
ಅನ್ಸಲ್ಲ ಅಲ್ಲ.
ಹೆಂಗ್ ಮೇಂಟೈನ್ ಮಾಡ್ತಾರ?
ಒಳ್ಳೆ ಫುಡ್ ತಿಂದ್ರೆ ಹಂಗಿರ್ತಾರೆ. ಅವರೆಲ್ಲ ತಿನ್ನೋದೆಲ್ಲ ಹೈ ಕ್ವಾಲಿಟಿ ಫುಡ್ ಇರುತ್ತೆ
ನಾವೇನ್ ಕೆಟ್ಟ ಫುಡ್ ತಿಂತಿದ್ರು?
ಹೌದು.
ಅಲ್ವಾ?
ಆಮೇಲೆ ಅವ್ರು ಹೇಳೋದು ನ್ಯೂಸ್ ಬರಲ್ವಾ? ಬೆಳಗ್ಗೆ ಬೇಗನೆ ಹೇಳ್ಬಿಡ್ತಾರಂತೆ. ಎಷ್ಟೊತ್ತಿಗೆ ಮಲ್ಕೊಂಡ್ರು 5 ಗಂಟೆ 6 ಗಂಟೆಗೆ ಎದ್ದು ಅವ್ರಿಗೆ ಎಕ್ಸ್ಟ್ರಾ ಆಗ್ಬಿಡುತ್ತಂತೆ, ಅಭ್ಯಾಸ ಆಗೋಗಿದೆ.
ಅಭ್ಯಾಸ.
ಸೊ ಇವಾಗ ಶೂಟಿಂಗ್ ಟೈಮಲ್ಲೆಲ್ಲ ನಾವು ನಿದ್ದೆ ಮಾಡಲ್ಲ, ನಿದ್ದೆ ಇರಲ್ಲ, ನಿಂಗ್ ಡಾರ್ಕ್ ಸರ್ಕಲ್ಸ್ ಬರಲ್ವಾ ಅಂದ್ರೆ ಲಕ್ಕಿಲಿ ಬರಲ್ಲ. ಬಟ್ ನನ್ಗೆ ನಿದ್ದೆ ತೀರಾ ಮಾಡಿದ್ರೆ.
ಏನೇ ಆದ್ರೂ ಅಣ್ಣ, ನಮ್ಮ ಒಳಗಡೆ ಏನ್ ತಿಂತೀವಿ ಅದೇ ಹೊರಗಡೆ ಕಾಣಿಸುತ್ತೆ ಅಲ್ವಾ ಜನರಿಗೆ?
ಅದೇ ಮೇನ್.
ಹೌದು.